ಇನ್ನು ಈ ಸೀರಿಯಲ್ಸ್ ಅಂತ ಟೈಮಿಂಗ್ಸ್ ತೊಗೊಂಡ್ರೆ ಒಂದು 5:30ಯಿಂದ ನೈಟ್ 11:30 ತನಕ ಸೀರಿಯಲ್ ಕಂಟಿನ್ಯೂಸ್ ಆಗಿ ಎಲ್ಲರ ಮನೆಗಳಲ್ಲೂ TRP ಬರೋದೇ ಅಲ್ಲಿಂದ ಜಾಸ್ತಿ ಅಂತ ನಾವು ಕೇಳಿದ್ದೀವಿ.
ಹೌದು.
ಆ್ಯಕ್ಚುಲಿ ನಾವು ನೋಡಿದ್ದೀವಿ ಕೂಡ ಮನೆಗಳಲ್ಲಿ. ಬಟ್ ಇಷ್ಟೊಂದು ಫ್ಯಾನ್ಸ್ ಇದ್ರು, ಇಷ್ಟೊಂದು ಜನಗಳು ನೋಡ್ತಾ ಇದ್ರು, ಎಲ್ಲ ಒಂದು ಕಡೆ ಕೆಲವೊಬ್ರು ಧಾರಾವಾಹಿ ಅಂದರೆ ತುಂಬ ಚಿಕ್ಕದಾಗಿ ನೋಡೋದು, ಮಾತಾಡೋದು ಈ ಥರ. ಸೊ ಅವ್ರಿಗೆ ನೀವೇನು ಉತ್ತರ ಕೊಡ್ತೀರಾ ಅಂತ?
ಸರಿ, ನನಗೆ ಭೇದ ಭಾವ ಮಾಡೋದಂದ್ರೇ ಆಗಲ್ಲ ನನಗೆ. ಅದು ಗೊತ್ತಿಲ್ಲ ನನಗೆ, ನಾನು ಯಾವತ್ತೂ ಹಂಗೆ ಮಾಡಿಲ್ಲ. ಗೊತ್ತಿಲ್ಲ, ಅದು ಒಂದು ಮಿತ್ ಎಲ್ಲರ ತಲೆನಲ್ಲೂ, ಸೀರಿಯಲ್ ಅಂದರೆ ಸಣ್ಣದು, ಮೂವೀಸ್ ಅಂದರೆ ದೊಡ್ಡದು ಅಂತ.
ಹೌದು
ಹಂಗೆ ನೋಡೋಕೆ ಹೋದರೆ ಸೀರಿಯಲಲ್ಲಿ ಇರೋ ಫೇಮ್ಸು ಮೂವೀಸಲ್ಲಿರೋರಿಗೆ ಯಾರೂ ಸಹ ಇರಲ್ಲ.
ಹೌದು,
ಎವ್ರಿ ಡೇ ನಮ್ಗಳು ಮನೆಗೆ ಹೋಗ್ತಾ ಇರ್ತೀವಿ ಅವ್ರ ಮನೆಯಲ್ಲಿ.
ಅಲ್ಲ ಅವರೇ ನೋಡ್ತಾ ಇರ್ತಾರೆ ಆ್ಯಕ್ಚುಲಿ, ಅವರೇ ಮಾತಾಡ್ತಿರ್ತಾರೆ ಒಂದ್ ಕಡೆ.
ಹೌದು. ಬಟ್ ಈ ಮೂವಿ ಅನ್ನೋದು it's a big scale ಒಂದು ಪ್ರಾಜೆಕ್ಟ್ ಆಗಿರುತ್ತೆ. ಅಲ್ಲಿ ನಾವು ಕೆಲವು ಮೂವೀಸು ವರ್ಷಾನುಗಟ್ಲೆ ಕಷ್ಟಪಟ್ಟಿರ್ತಾರೆ. ಹಾಗಂತ ಇದು ಮೇಲೂ ಇದು ಕೆಳಗೆ ಅಂತಲ್ಲ, ಸೇಮ್ ಎಫರ್ಟ್ಸೆ. ಸೀರಿಯಲಲ್ಲೂ ಟೆಕ್ನಿಷಿಯನ್ಸ್ಗಳು ಪಾಪ ಅವರು ಡೇ ಆ್ಯಂಡ್ ನೈಟ್ ಕೆಲಸ ಮಾಡ್ತಾರೆ, ಇಲ್ಲೂ ಡೇ ಆ್ಯಂಡ್ ನೈಟ್ ಕೆಲಸ ಮಾಡ್ತಾರೆ. I don't know ಯಾಕೆ ಹಂಗೆ ಡಿಫ್ರೆನ್ಷಿಯೇಟ್ ಮಾಡಿ ಮಾತಾಡ್ತಾರೆ, ನಂಗೆ ಗೊತ್ತಿಲ್ಲ. ನನ್ನ ಪ್ರಕಾರ ಎರಡೂ ಒಂದೇ, ಎರಡೂ ತಕ್ಕಡಿಲ್ ತಗೋದ್ರೆ ಎರಡೂ ಸೇಮ್ ಅಂತಲೇ ಹೇಳ್ಬೋದು. ಆ್ಯಂಡ್ ಎರಡೂ ಕಡೆ ನಮಗೆ ಫೇಮ್ ಸಿಗೋದೇನೆ, ನಮಗೆ ಬೇಕಿರೋದು ಅದೇನೆ. ಸೊ ನನ್ನ ಪ್ರಕಾರ ಸೇಮ್.
ಯಾ, ಈಗ ಒಂದೊಂದೇ ಹೆಜ್ಜೆ ಇಡ್ತಾ ಇದ್ದಾರೆ. ಆ್ಯಕ್ಚುಲಿ ಇದು ಮೊದಲನೇ ಹೆಜ್ಜೆ, ಎರಡನೇ ಹೆಜ್ಜೆ ಆಲ್ರೆಡಿ ರೆಡಿ ಆಗಿದೆ. ಸೊ ಹಿಂಗೆ ಕಂಟಿನ್ಯೂಸ್ ಬಂದರೆ ಹೇಗೆ ಅಂತ ನಿಮ್ಮ ಜರ್ನಿ ಹೇಗಿರುತ್ತೆ? ಸಿನಿಮಾ ಕಡೆ ಕಂಪ್ಲೀಟಾ ಇಲ್ಲ ಸೀರಿಯಲ್ ಎರಡು ಬ್ಯಾಲೆನ್ಸ್ ಮಾಡ್ತೀರಾ ಮುಂದೇನು?
ಇಲ್ಲ ಸರ್, ಆ ಬ್ಯಾಲೆನ್ಸ್ ಮಾಡೋದು ತುಂಬ ಕಷ್ಟ. ಎರಡು ದೋಣಿ ಮೇಲೆ ಕಾಲಿಡಬಾರ್ದು ಯಾವಾಗಲೂ.
ಯಾ, ಆಗಲ್ಲ. ಯಾ, ಹೌದು,
So either I choose any one, ಯಾವುದಾದ್ರೂ ಒಂದು ಚೂಸ್ ಮಾಡ್ತೀನಿ.
ಓಕೆ,
ಹಾಗೇನಾದರೂ ತುಂಬ ಬ್ಯುಸಿ ಮೂವಿ ಕಡೆಗೆ ತುಂಬ ಬ್ಯುಸಿ ಆಗ್ತೀನಿ ಅನ್ನೋದಾದರೆ ನಾನು ಮೂವೀಸ್ ಚೂಸ್ ಮಾಡ್ತೀನಿ.
ಅದು
ಸೀರಿಯಲ್ಲೇ ನಾನು ಬ್ಯುಸಿ ಆಗ್ತೀನಿ, ಮೂವೀಸ್ ಬರ್ತಾ ಇಲ್ಲ ಅಂದರೆ ಅಫ್ಕೋರ್ಸ್ ಸೀರಿಯಲ್ಸ್ ಚೂಸ್ ಮಾಡ್ತೀನಿ. ಇಲ್ಲ ನಾನು ಮೂವೀಸ್ ಮಾಡಿ ಮತ್ತು ಸೀರಿಯಲ್ ಮಾಡಬಾರ್ದು ಅಂತೆಲ್ಲ ನನ್ನ ತಲೆಯಲ್ಲಿ ಏನೂ ಇಲ್ಲ ಸರ್. It's okay, movie ಬಂತು ಮೂವಿ ಮಾಡ್ತೀನಿ, ಚೆನ್ನಾಗಿರೋ ಸಬ್ಜೆಕ್ಟ್ಸ್ ಬಂತು ಮಾಡ್ತೀನಿ, ಇಲ್ಲ ಸೀರಿಯಲ್ಸ್ ಮಾಡ್ತೀನಿ.
ಓಕೆ. ಅಲ್ಲ ಮೇಡಮ್.